ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಬ್ಲೈಂಡ್ ಶಾರ್ಟ್ಸ್ಗೆ ಸ್ವಾಗತ. ಒಂದು ವಿಸ್ಮಯಕಾರಿ ಘಟನೆಯನ್ನು ಹೇಳ ಹೊರಟಿದ್ದೇನೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಬೇವಿನ ಮರದಲ್ಲಿ ಮಾವಿನ ಹಣ್ಣು. ಅರೆ, ಇದೆಂಥ ಅಚ್ಚರಿ ಅಂತ ಕೇಳ್ತಾ ಇದ್ದೀರಾ? ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಬೇವಿನ ಮರದಲ್ಲಿ ಏನಾದರೂ ಮಾವಿನ ಹಣ್ಣು ಸಿಗುತ್ತಾ ಅಂತ. ಆದರೆ ಈ ಮಾತು ಸತ್ಯ ಆಗ್ತಾ ಇದೆ. ಈ ಪ್ರಕೃತಿಯ ವಿಸ್ಮಯ ಯಾರು ತಾನೇ ಬಲ್ಲರು ಹೇಳಿ? ಪ್ರಕೃತಿಯ ಮಡಿಲಲ್ಲಿ ಹಲವು ವಿಸ್ಮಯಕಾರಿ ಅಂಶಗಳು ಅಡಗಿವೆ. ಇದೀಗ ಇಂಥದ್ದೇ ಒಂದು ಅಚ್ಚರಿಯ ಘಟನೆ ಕೇಂದ್ರ ಸಚಿವ ಪ್ರಹ್ಲಾದ್ ಸಿಂಗ್ ಪಟೇಲ್ ಅವರ ಒಂದು ಬಂಗ್ಲೆಯಲ್ಲಿ ನಡೆದಂಥ ಘಟನೆ ಇದು. ಮಧ್ಯಪ್ರದೇಶದಲ್ಲಿನ ಬಂಗ್ಲೆಯಲ್ಲಿನ ಗಾರ್ಡನ್ನಲ್ಲಿ ಬೇವಿನ ಮರದಲ್ಲಿ ಮಾವಿನ ಹಣ್ಣು ಬೆಳೆದಿದೆ. ಈ ಕುರಿತು ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಅದನ್ನು ನೋಡಲಿಕ್ಕೆ ಜನ ಮುಗಿ ಬೀಳ್ತಾ ಇದ್ದಾರೆ. ಹಾಗೆ ವ್ಯೂಸ್ ತುಂಬ ಬರ್ತಾ ಇದೆ. ಏನೇ ಅಚ್ಚರಿ ತಿಳಿದುಕೊಳ್ಳೋಣ. ಪ್ರಕೃತಿ ಹಲವು ವಿಸ್ಮಯಕಾರಿ ಸಂಗತಿಗಳ ಆಗರ. ಈ ಪ್ರಕೃತಿ ಸದಾ ಒಂದಲ್ಲ ಒಂದು ಮನುಷ್ಯರು ಊಹಿಸಲು ಸಾಧ್ಯವಾಗದ ವಿಸ್ಮಯಗಳನ್ನು ಆಗಾಗ್ಗೆ ಹೊರಹಾಕುತ್ತದೆ. ಇಂತಹ ಅಚ್ಚರಿಗಳು ನಮ್ಮನ್ನು ಬಾಯಿ ಮೇಲೆ ಬೆರಳಿಡುವಂತೆ ಮಾಡುತ್ತವೆ. ಇದೀಗ ಇಂತಹದ್ದೇ ಒಂದು ವಿಸ್ಮಯಕಾರಿ ಘಟನೆಯ ವಿಡಿಯೋವನ್ನು ಸಚಿವ ಪ್ರಹ್ಲಾದ್ ಸಿಂಗ್ ಪಟೇಲ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಭೋಪಾಲ್ನಲ್ಲಿರುವ ಬಂಗ್ಲೆಯಲ್ಲಿ ನಿರ್ಮಾಣ ಕಾರ್ಯ ನಡೆದಿತ್ತು. ಅದರ ಪರಿಶೀಲನೆಗೆಂದು ಸಚಿವರು ಭೇಟಿ ನೀಡಿದರು. ಆ ಸಂದರ್ಭದಲ್ಲಿ ಬೇವಿನ ಮರದಲ್ಲಿ ಮಾವಿನ ಹಣ್ಣು ಹೇಗೆ ಬೆಳೆಯೋಕ್ಕೆ ಸಾಧ್ಯ, ಇದನ್ನು ಗಮನಿಸಿದವರಿಗೆ ತುಂಬ ಆಶ್ಚರ್ಯ ಆಯಿತು. ಆಗ ಕೃಷಿ ವಿಜ್ಞಾನಿಗಳಿಗೆ ಈ ಬಗ್ಗೆ ಮಾಹಿತಿ ನೀಡಿದರು. ಪರಿಶೀಲನೆ ನಡೆಸಿದಾಗ ಬೇವಿನ ಮರವು ಸುಮಾರು 25-30 ವರ್ಷ ಹಳೆಯದು ಅಂತ ತಿಳಿದು ಬಂತು. ಬೇವಿನ ಮರದಲ್ಲಿ ಮಾವಿನ ಕೊಂಬೆ ಪತ್ತೆಯಾಗಿದೆ. ಕೆಲವೊಮ್ಮೆ ಬೇರೆ ಮರದ ಮೇಲೆ ಬಿದ್ದ ಬೀಜಗಳು ಮೊಳಕೆ ಒಡೆದು ಅಲ್ಲೇ ಮರವಾಗಿ ಬೆಳೀತವೆ ಅಂತ ಸಸ್ಯತಜ್ಞರು ಹೇಳ್ತಾರೆ. ಹೇಗಿದೆ ಪ್ರಕೃತಿಯ ವಿಸ್ಮಯ ಅಲ್ವಾ? ಈ ವಿಸ್ಮಯದ ಸಂಗತಿ ನೆಟ್ಟಿಗರನ್ನ ಆಶ್ಚರ್ಯಪಡುವಂತೆ ಮಾಡಿದೆ. ಮಾಹಿತಿ ಇಷ್ಟವಾದಲ್ಲಿ ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.